ಹಲೋ ಹಾಲ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಒಂದು ಹೊಸ ಅಪ್ಡೇಟ್ ಬಗ್ಗೆ ತಿಳಿಸೋಣ ಅಂತ ಬಂದಿದ್ದೀನಿ. ಅದೇನಪ್ಪ ಅಂದರೆ ಆಲ್ಟರ್ಡ್ ಕಂಟೆಂಟ್ ಅಂತ. ಯೂಟ್ಯೂಬಲ್ಲಿ ಒಂದು ಹೊಸ ಆಪ್ಷನ್ ಡಿಸ್ಪ್ಲೇ ಆಗ್ತಿದೆ. ಆಲ್ಟರ್ಡ್ ಕಂಟೆಂಟಲ್ಲಿ ಎಸ್ ಆರ್ ನೋ ಆಪ್ಷನ್ನ ನಾವು ಸೆಲೆಕ್ಟ್ ಮಾಡಲೇಬೇಕು. ಆಲ್ರೆಡಿ ಅಪ್ಲೋಡ್ ಆಗಿರೋ ವೀಡಿಯೋಸಿಗೂ ಕೂಡ ಈ ಆಪ್ಷನ್ನ ಸೆಲೆಕ್ಟ್ ಮಾಡಲೇಬೇಕು. ನಾವು ಈ ಆಪ್ಷನಲ್ಲಿ ಎಸ್ ಆರ್ ನೋ ಸೆಲೆಕ್ಟ್ ಮಾಡಲಿಲ್ಲ ಅಂದರೆ ಚಾನಲ್ ಮಾನಿಟೈಸ್ ಆಗೋದಕ್ಕೂ ಕೂಡ ತೊಂದರೆ ಆಗುತ್ತೆ. ಆಲ್ರೆಡಿ ಚಾನಲ್ ಮಾನಿಟೈಸ್ ಆಗಿದ್ದರೆ ಟರ್ಮಿನೇಟ್ ಆಗುವ ಚಾನ್ಸಸ್ ಕೂಡ ಇದೆ. ಆದರೆ ಈ ಆಪ್ಷನ್ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ. ಯೂಟ್ಯೂಬ್ ಸ್ಟುಡಿಯೋದಲ್ಲಿ ಹೋದರೆ ಆಲ್ರೆಡಿ ಅಪ್ಲೋಡ್ ಆಗಿರೋ ವೀಡಿಯೋಸ್ ಮೇಲೆ ಹೋದರೆ ಎಡಿಟ್ ಬಟನ್ ಸಿಗುತ್ತೆ. ಆ ಬಟನ್ನ ಕ್ಲಿಕ್ ಮಾಡಿದರೆ ನಿಮಗೆ ಕೆಳಗಡೆ ಆ ವಿಡಿಯೋ ಕೆಳಗಡೆ ಆಲ್ಟರ್ಡ್ ಕಂಟೆಂಟ್ ಅಂತ ಬರುತ್ತೆ. ಈ ಈ ಆಪ್ಷನ್ನ ಕ್ಲಿಕ್ ಮಾಡಿದರೆ ನಮಗೆ ಕೆಲವು ರೂಲ್ಸ್ ಕಾಣಿಸುತ್ತೆ. ಆ ರೂಲ್ಸ್ ಏನಪ್ಪ ಅಂದರೆ, ಸಿಂಪಲಾಗಿ ಹೇಳ್ಬೇಕಂದ್ರೆ ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿನ ಯೂಸ್ ಮಾಡಿಕೊಂಡು ಕಂಟೆಂಟ್ನ ಕ್ರಿಯೇಟ್ ಮಾಡಿದರೆ, ಅಂದರೆ ವಾಯ್ಸ್ ಮಾಡ್ಯುಲೇಷನ್ ಮಾಡಿದರೆ ಅಥವಾ ವಾಯ್ಸ್ ಬೇರೆದು ಹಾಕಿದರೆ ಅಥವಾ ಫೇಸ್ನ ಬೇರೆ ಫೇಸ್ಗೆ ಹಾಕಿದರೆ, ಇಂಟೆಲಿಜೆನ್ಸಿನ ಯೂಸ್ ಮಾಡಿಕೊಂಡು ಏನಾದರೂ ಕಂಟೆಂಟ್ನ ಕ್ರಿಯೇಟ್ ಮಾಡಿದರೆ ನಾವು ಅಲ್ಲಿ ಎಸ್ ಆಪ್ಷನ್ನ ಕೊಡಬೇಕು. ಹಾಗೆ ಇನ್ನು ಕೆಲವು ರೂಲ್ಸ್ ಇದೆ, ಅದನ್ನು ನೋಡಬೇಕಂದ್ರೆ ನಾವು ಅಲ್ಲಿ ಡಿಸ್ಕ್ಲೋಸ್ ಅಂತ ಆಪ್ಷನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಆ ಯೂಟ್ಯೂಬ್ ಕಡೆಯಿಂದ ಏನೇನು ರೂಲ್ಸ್ ಇದೆ ಅನ್ನೋದನ್ನು ಅದು ತೋರಿಸುತ್ತೆ. ನಾವಿಲ್ಲಿ ನೋಡಬಹುದು, ಕೆಲವೊಂದು ರೂಲ್ಸ್ಗಳ್ನ ಅವರು ಡಿಸ್ಪ್ಲೇ ಮಾಡಿದ್ದಾರೆ. ಅದಕ್ಕೆಲ್ಲ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳೋದು ಬೇಕಾಗಿಲ್ಲ. ನೀವು ನಿಮ್ಮ ಓನ್ ಕಂಟೆಂಟು, ನಿಮ್ಮ ಓನ್ ಎಫರ್ಟಿಂದ ವೀಡಿಯೋಸ್ನ ಮಾಡಿದ್ದೀರಾ ಅಂದರೆ ನೀವು ಅದನ್ನು ಇಗ್ನೋರ್ ಮಾಡಬಹುದು. ಇನ್ ಕೇಸ್ ನೀವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿನ ಯೂಸ್ ಮಾಡಿಕೊಂಡು ವೀಡಿಯೋಸ್ನ ಕ್ರಿಯೇಟ್ ಮಾಡಿದ್ದೀರಾ ಅಂದರೆ ಎಸ್ ಆಪ್ಷನ್ನ ಕೊಡಿ. ನಾನು ನನ್ನ ಯಾವುದೇ ವೀಡಿಯೋದಲ್ಲೂ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿನ ಯೂಸ್ ಮಾಡಿಲ್ಲ. ನಾನು ನನ್ನ ಓನ್ ವಾಯ್ಸಿಂದನೇ ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ಹಾಗಾಗಿ ನಾನು ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ತೀನಿ. ನೀವು ಸೆಲೆಕ್ಟ್ ಮಾಡಿದ ಮೇಲೆ ನೋ ಅಂತ ಬರುತ್ತೆ. ಹಾಗೆ ನಿಮ್ಮ ಎಲ್ಲ ಹಳೆ ವಿಡಿಯೋಗಳಿಗೂ ಸಹ ಅಪ್ಡೇಟ್ ಮಾಡಿ. Thanks for watching.